ನಮಸ್ಕಾರ ಸ್ನೇಹಿತರೆ, ಹೆತ್ತವರ ಮಾತನ್ನು ಮಕ್ಕಳು ಕೇಳದಿದ್ದಾಗ ಮನೆಯ ಹಿರಿಯರು ಮೊಮ್ಮಕ್ಕಳಿಗೆ ತಾವು ಬಾಳಿ ಬದುಕಿದ ಜೀವನದ ಬಗ್ಗೆ ಪಾಠವನ್ನು ಹೇಳಿಕೊಡುತ್ತಾರೆ. ಅದನ್ನು ಕೆಲವು ಅಹಂಕಾರ ಪಡುವ ಮೊಮ್ಮಕ್ಕಳು ಹಿರಿಯರ ಮಾತನ್ನು ಕೇಳಿಸಿಕೊಳ್ಳುವುದಿಲ್ಲ. ಬದಲಾಗಿ ಹಿರಿಯರ ಮಾತಿಗೆ ಹಿಂತಿರುಗಿ ಬೈಯುತ್ತಾರೆ. ಅಂತಹ ಅಹಂಕಾರ ಪಡುವ ಮೂರ್ಖ ಮೊಮ್ಮಕ್ಕಳಿಗೆ ಬುದ್ಧಿ ಮಾತನ್ನು ಹೇಳುವ ಬದಲು ಸುಮ್ಮನಿರುವುದೇ ಸರಿ. ಬುದ್ಧಿ ಮಾತನ್ನು ಹೇಳಿ ಬಾಯಿ ನೋಯಿಸಿಕೊಳ್ಳುವ ಹಣೆ ಬರಹವೇಕೆ? ಯಾರ ಮನೆಯಲ್ಲಿ ಬುದ್ಧಿವಂತ ಮೊಮ್ಮಕ್ಕಳು ಇರುತ್ತಾರೆಯೋ ಅಂತಹ ಆ ವ್ಯಕ್ತಿಗಳು ಹಿರಿಯರು ಹೇಳಿರುವ ಬುದ್ಧಿ ಮಾತನ್ನು ಗಮನವಿಟ್ಟು ಕೇಳುತ್ತಾರೆ. ಏಕೆಂದರೆ ಅಂತಹ ವ್ಯಕ್ತಿಗಳಿಗೆ ಮನಸ್ಸಿನಲ್ಲಿ ನಾವು ದಡ್ಡರೆಂಬ ಮನೋಭಾವ ಇರುತ್ತದೆ. ಆಗ ಹಿರಿಯರು ಹೇಳಿರುವ ಮಾತುಗಳನ್ನು ತಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಒಳ್ಳೆಯದು ಮತ್ತು ಕೆಟ್ಟದನ್ನು ಅರಿತು ಹಿರಿಯರ ಮಾರ್ಗದರ್ಶನದ ಮೂಲಕ ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳುತ್ತಾರೆ. ಆದರೆ ಮೂರ್ಖರು ಹಿರಿಯರು ಹೇಳಿರುವ ಉಪದೇಶವನ್ನು ಮನಸ್ಸಿಟ್ಟು ಕೇಳಿಸಿಕೊಳ್ಳದೆ ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಗಾಳಿಯಲ್ಲಿ ಹಿರಿಯರ ಮಾತನ್ನು ಬಿಟ್ಟು ಬಿಡುತ್ತಾರೆ. ಆದ್ದರಿಂದ ಅಂತಹ ವ್ಯಕ್ತಿಗಳು ತಮ್ಮ ಜೀವನವನ್ನು ಸರಿಯಾಗಿ ರೂಪಿಸಿಕೊಳ್ಳಲಾಗದೆ ಅಡ್ಡದಾರಿಯನ್ನು ಹಿಡಿದು ತಮ್ಮ ಅಮೂಲ್ಯವಾದ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಅಹಂಕಾರಿ ವ್ಯಕ್ತಿಗಳಿಗೆ ಉಪದೇಶ ಹೇಳುವುದು ಮತ್ತು ಹುಚ್ಚರ ಜೊತೆ ಮಾತನಾಡುವುದು ಒಂದೇ. ಆದ್ದರಿಂದ ಈ ಜಗತ್ತಿನಲ್ಲಿ ಯಾರಿಗಾದರೂ ಬುದ್ಧಿ ಹೇಳಿ, ಆದರೆ ಅಹಂಕಾರ ಪಡುವ ಮೂರ್ಖರಿಗೆ ಆ ವ್ಯಕ್ತಿಗಳು ಚಿಕ್ಕವರೇ ಆಗಿರಲಿ ದೊಡ್ಡವರೇ ಆಗಿರಲಿ ಬುದ್ಧಿ ಮಾತನ್ನು ಹೇಳಬೇಡಿ, ಭಾವನೆಗಳನ್ನು ಹಂಚಿಕೊಳ್ಳಬೇಡಿ. ಅಂತಹ ವ್ಯಕ್ತಿಗಳು ಮೂರ್ಖರು. ಹಿರಿಯರ ಮಾತಿರಲಿ, ದೇವರೇ ಬಂದು ಬುದ್ಧಿ ಹೇಳಿದರೂ ಕೇಳುವ ಸ್ಥಿತಿಯಲ್ಲಿರುವುದಿಲ್ಲ. ಅಂತಹ ಮನಸ್ಥಿತಿ ಮೂರ್ಖರಲ್ಲಿರುತ್ತದೆ. ಈ ಜಗತ್ತಿನಲ್ಲಿ ಯಾರ ಜೊತೆ ಬೇಕಾದರೂ ವಾದ ಮತ್ತು ಜಗಳ ಮಾಡಿ ಗೆಲ್ಲಬಹುದು. ಆದರೆ ಮೂರ್ಖರ ಜೊತೆ ಜಗಳ ಮಾಡಿ ಎಂದಿಗೂ ಒಳ್ಳೆಯ ವ್ಯಕ್ತಿಗಳು ಗೆಲ್ಲಲು ಸಾಧ್ಯವಿಲ್ಲ. ಅಂತಹ ವ್ಯಕ್ತಿಗಳ ಜೊತೆ ವಾದ ಮಾಡುವುದಕ್ಕಿಂತ ನನ್ನದೇ ತಪ್ಪು ಎಂದು ಒಪ್ಪಿಕೊಳ್ಳಿ, ಇಲ್ಲದಿದ್ದರೆ ಮೆಂಟಲ್ ಆಸ್ಪತ್ರೆಗೆ ಸೇರಿಕೊಳ್ಳಬೇಕಾಗುತ್ತದೆ. ಅಂತಹ ವ್ಯಕ್ತಿಗಳ ಜೊತೆ ವಾದ ಮತ್ತು ಜಗಳ ಮಾಡಬೇಕೆಂದರೆ ನೀವು ಕೂಡ ಹುಚ್ಚರಂತಾಗಬೇಕು. ಆಗಲೇ ಮೂರ್ಖರ ಜೊತೆ ಗೆಲ್ಲಲು ಸಾಧ್ಯ. ಅಂತಹ ವ್ಯಕ್ತಿಗಳಿಗೆ ನಾನೇ ನನ್ನಿಂದಲೇ ಎಂಬ ಅಹಂಕಾರದಿಂದ ಮೆರೆಯುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಮನುಷ್ಯರಿಂದ ಬುದ್ಧಿ ಕಲಿಸಲು ಸಾಧ್ಯವಿಲ್ಲ.